ಸ್ನೇಹಿತರೆ ನಮಸ್ಕಾರ, dailymadhyama ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಈಗಿನ ವಿಷಯ abhiman studio, vishnuvardhan, Kiccha Sudeep. ಏನಪ್ಪ ಇದು ಮೂರು ವಿಷಯ? ಎಸ್, ಅಫ್ಕೋರ್ಸ್ ಕಳೆದ ಹದಿನೈದು ವರ್ಷಗಳಿಂದಲೂ ಇದ್ದಂತಹ ವಿವಾದ ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬರುತ್ತಾ ಅನ್ನುವಂಥದ್ದು. ಅಭಿಮಾನ್ ಸ್ಟುಡಿಯೋದಲ್ಲೇ ಸ್ಮಾರಕ ಮತ್ತೆ ತಲೆ ಎತ್ತುತ್ತಾ ಅಥವಾ ಸ್ಮಾರಕ ಮತ್ತೊಂದು ಕಡೆ ನಿರ್ಮಾಣ ಆಗುತ್ತಾ? ಇದೆಲ್ಲದರ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ನಲ್ಲಿ veerakaputra shrinivas ಅವರು ಮಾತಾಡಿದಂತಹ ಈ ವಿಡಿಯೋವನ್ನ ಒಮ್ಮೆ ನೋಡ್ಕೊಂಡ್ ಬನ್ನಿ.
ನೀವು ನೀವು ಹೇಳಿದ ಹಾಗೆ ಬಾಲಣ್ಣನವರ ಯಾರ ಕಲಾ ಸಾಧನೆಗೆ ಮೆಚ್ಚಿ ಜಾಗವನ್ನು ಕೊಡಲಾಗಿತ್ತೋ ಅದೇ ವ್ಯಕ್ತಿಯ ಸಮಾಧಿಯನ್ನು ನೆಲಸಮ ಮಾಡಿದಂತಹ ಧೂರ್ತರು ಅವರು. ಅಂತಹವ್ರ ಹತ್ರ ಕೂತ್ಕೊಂಡು ನಿಮ್ಮ ತಾತನ ಸಮಾಧಿನೇ ನೀವು ಮಾಡ್ಕೊಳ್ಳೋಕ್ಕಾಗಿಲ್ಲ, ಹೋಗ್ಲಿ ನಮ್ಮ ಯಜಮಾನ್ರದ್ದು ಕೊಡಿ ಅಂತ ಕೇಳಿದರೆ ಅವ್ರು ಒಪ್ತಾರ? ಚಾನ್ಸೇ ಇಲ್ಲ. ಅದರಿಂದ ಸರ್ಕಾರವೇ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು, ಸರ್ಕಾರವೇ ಮಾತಾಡಬೇಕು. ಒಂದು ವೇಳೆ ಸರ್ಕಾರ ಆ ನಿಟ್ಟಿನಲ್ಲಿ ಫೇಲ್ ಆದರೆ ಪ್ಲ್ಯಾನ್ ಬಿ ರೆಡಿ ಇದೆ, ಪ್ಲ್ಯಾನ್ ಬಿ ರೆಡಿ. ಆ ಪ್ಲ್ಯಾನ್ ಬಿ ಏನು ಅನ್ನೋಂಥದ್ದು ಈಗ ನಾನು ಹೇಳೋ ಸ್ಥಿತಿಯಲ್ಲಿಲ್ಲ, ಯಾಕಂದರೆ ಅದನ್ನು ಸುದೀಪ್ ಸಾರೇ ಅನೌನ್ಸ್ ಮಾಡಬೇಕು.
ಓಕೆ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರಾದಂತಹ veerakaputra shrinivas ಅವರು ನಮ್ಮ ಚಾನೆಲ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು, ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣು ಅವರ ಸಮಾಧಿ ನೆಲಸಮ ಆಗಿದ್ದು ನಿಜಕ್ಕೂ ಒಂದು ದಿಗ್ಭ್ರಾಂತಿಯಾಗಿದೆ, ನಮಗೆ ಬಹಳ ಶಾಕ್ ಆಗಿದೆ. ಈ ರೀತಿ ಆಗುತ್ತೆ ಅಂತ ನಾವು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ ಅನ್ನೋದು. ಬಹುಶಃ ಅವರಷ್ಟೇ ಅಲ್ಲ, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಎಸ್, ವಿವಾದ ನಡೀತಾ ಇತ್ತು, ಇವತ್ತಲ್ಲ ನಾಳೆ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬಹುದು, ಸುಖಾಂತ್ಯ ಆಗಬಹುದು, ಅದೇ ಜಾಗದಲ್ಲಿ ವಿಷ್ಣು ಅವರ ಸ್ಮಾರಕ ನಿರ್ಮಾಣ ಆಗಬಹುದು ಅನ್ನುವಂತಹ ಚರ್ಚೆಗಳಿತ್ತು. ಮೈಸೂರಿನಲ್ಲಿ ಬೃಹತ್ತಾದಂತಹ ಒಂದು ವಿಶಾಲವಾದಂತಹ ಭವ್ಯವಾದಂತಹ vishnuvardhan ಅವರ ಸ್ಮಾರಕ ತಲೆ ಎತ್ತಿದ್ರು ಕೂಡ ಅಭಿಮಾನಿಗಳ ಸೆಂಟಿಮೆಂಟ್ನಂತೆ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಏನು ಅಂತಿಮ ಸಂಸ್ಕಾರ ಆಗಿತ್ತು ಅದೇ ಜಾಗದಲ್ಲಿ ಒಂದು ಸಣ್ಣ ಸ್ಮಾರಕವಾದ್ರೂ ತಲೆ ಎತ್ತುತ್ತೆ ಅನ್ನುವಂತಹ ಒಂದು ನಿರೀಕ್ಷೆ ಎಲ್ಲರಲ್ಲೂ ಇತ್ತು. ಆದರೆ ಆಗಸ್ಟ್ ಎಂಟನೇ ತಾರೀಕು ದಿಢೀರ್ನೆ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ, ಒಂದು ವಿಡಿಯೋ ಬರುತ್ತೆ. ಅಲ್ಲಿ ಅಂತಿಮ ಸಂಸ್ಕಾರ ಆದಂತಹ ಸ್ಥಳದಲ್ಲಿ ಒಂದು ಸಮಾಧಿ ಏನಿತ್ತು, ಆ ಸಮಾಧಿಯನ್ನ ಸಂಪೂರ್ಣವಾಗಿ ರಾತ್ರೋರಾತ್ರಿ ಬಾಲಣ್ಣ ಅವರ ಕುಟುಂಬದವರು, ವಿಶೇಷವಾಗಿ ಬಾಲಣ್ಣ ಅವರ ಮೊಮ್ಮಗ ಕಾರ್ತೀಕ್ ಅವರ ನೇತೃತ್ವದಲ್ಲಿ ನೆಲಸಮ ಮಾಡಲಾಗಿತ್ತು ಅನ್ನುವ ಮಾಡಲಾಯಿತು ಅನ್ನುವಂತಹ ಸುದ್ದಿ ಬಂದಾಗ ಬರೀ ವಿಷ್ಣು ಅಭಿಮಾನಿಗಳಲ್ಲ, ಕನ್ನಡ ಚಿತ್ರರಂಗಕ್ಕೂ ಕೂಡ ಒಂದು ರೀತಿ ಶಾಕ್ ಆಯ್ತು. ಬಹುಶಃ ಕನ್ನಡ ಚಿತ್ರರಂಗದಲ್ಲಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದಲ್ಲೇ ಈ ರೀತಿಯ ಘಟನೆ ಎಲ್ಲೂ ಕೂಡ ಆಗಿದ್ದಂತಹ ಉದಾಹರಣೆ ಇಲ್ಲ. ವಿವಾದಗಳಾಗಿರಬಹುದು, ವಿವಾದ ಇರಬಹುದು, ಸಮಾಧಿಗೆ ಸಂಬಂಧಪಟ್ಟಂತೆ, ಸ್ಮಾರಕಕ್ಕೆ ಸಂಬಂಧಪಟ್ಟಂತೆ ವಿವಾದ ಇರಬಹುದು, ಅದು ಕಾನೂನು ಚೌಕಟ್ಟಿನಲ್ಲಿದೆ. ಅದಕ್ಕೆ ಚಿತ್ರರಂಗದವರಾಗ್ಲಿ ಅಥವಾ ಇನ್ಯಾರೇ ಕಲಾವಿದರಾಗ್ಲಿ ಇನ್ಯಾರೋ ವ್ಯಕ್ತಿಗಳು ಅದಕ್ಕೆ ಕಾರಣ ಅಲ್ಲ. ಆದ್ರೆ ಹೀಗೆ ಒಬ್ಬ ದೊಡ್ಡ ನಟನ ಸಮಾಧಿಯನ್ನ ರಾತ್ರೋರಾತ್ರಿ ನೆಲಸಮ ಮಾಡಿದ್ದಿದೆಯಲ್ಲ, ಇದು ನಿಜಕ್ಕೂ ಬಹಳ ಆಶ್ಚರ್ಯದಾಯಕ ಮತ್ತು ಶಾಕಿಂಗ್ ಆದಂಥದ್ದು. ನಮ್ಮದೇ ಚಾನಲ್ನಲ್ಲಿ k manju ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ನಾವು ಅನೇಕ ಸಂದರ್ಭಗಳಲ್ಲಿ ಬಾಲಣ್ಣ ಅವರ ಕುಟುಂಬದವರಿಗೆ, ವಿಶೇಷವಾಗಿ ಗಣೇಶ್ ಅಂತ ಬಾಲಣ್ಣ ಅವರ ಪುತ್ರ ಅವರಿದ್ದಾಗ, ಅವರು ತೀರ್ಕೊಂಡ್ರು ಕಳೆದ ವರ್ಷ, ಅವರ ಜೊತೆಯಲ್ಲಿ ಬಾಲಣ್ಣ ಅವರ ಮತ್ತೊಬ್ಬ ಪುತ್ರಿ ಗೀತಾ ಬಾಲಿ ಅವರ ಜೊತೆ ಎಲ್ಲರ ಜೊತೆಯಲ್ಲೂ ಕೂಡ ಮಾತನಾಡಿದ್ವಿ, ಚರ್ಚೆ ಮಾಡಿದ್ವಿ. ನೀವು ಅಷ್ಟು ಜಾಗ ಕೊಡದೇ ಇದ್ರು ಪರವಾಗಿಲ್ಲ, ಅಟ್ಲೀಸ್ಟ್ vishnuvardhan ಅವರ ಅಂತಿಮ ಸಂಸ್ಕಾರ ಆದಂತಹ ಸಮಾಧಿಯ ಸ್ಥಳ ಏನಿದೆ, ತರ್ಟಿ ಫಾರ್ಟಿನೋ ಅಥವಾ ಸಿಕ್ಸ್ಟಿ ಫಾರ್ಟಿನೋ ಮೆಜರ್ಮೆಂಟ್ ಬರುತ್ತೆ, ಅಷ್ಟು ಜಾಗವನ್ನ ಕೊಡಿ, ಅಲ್ಲಿ ಒಂದು ದೇವಸ್ಥಾನವನ್ನು ಕಟ್ತೀವಿ ಅನ್ನುವಂತಹ ಮನವಿಯನ್ನ, ರಿಕ್ವೆಸ್ಟ್ ಅನ್ನ ಬಹಳಷ್ಟು ಸರಿ ಮಾಡಿದ್ರು ಕೂಡ ಅದ್ಯಾವುದಕ್ಕೂ ಕೂಡ ಅವರು ಒಪ್ಲಿಲ್ಲ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ರು. vishnuvardhan ಅವರ ಕುಟುಂಬ ಎರಡ್ ಸಾವಿರದ ಹದಿನಾರರವರೆಗೂ ಸುಮಾರು ಆರು ವರ್ಷಗಳ ಕಾಲ ಈ ಸ್ಮಾರಕದ ವಿಚಾರವಾಗಿ ಹೋರಾಟವನ್ನು ಮಾಡಿದ್ರು. ತದನಂತರ ಅವರು ಸಾಕು ಅಂತೇಳಿ ಮೈಸೂರಿಗೆ ಹೋಗಿ ಅಲ್ಲಿ ಒಂದು ದೊಡ್ಡ ಸ್ಮಾರಕವನ್ನ, ಭವ್ಯ ಸ್ಮಾರಕವನ್ನ ನಿರ್ಮಾಣ ಮಾಡಿದ ನಂತರ ಅಲ್ಲಿಯೇ ಉಳಿದುಕೊಂಡ್ರು. ಬೆಂಗಳೂರಿನ ಸ್ಮಾರಕದ ಬಗ್ಗೆ ಅವರು ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳಿಲ್ಲ, ಈ ವಿವಾದವೇ ಸಾಕು ಅನ್ನುವಂಥ ರೀತಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಅನಿರುದ್ಧ ಅವರು ಆಗಸ್ಟ್ ಹದಿನೇಳನೇ ತಾರೀಕು ಅಭಿಮಾನಿಗಳನ್ನ ಆಹ್ವಾನಿಸಿದ್ರು ತಮ್ಮ ಮನೆಗೆ. ಅಲ್ಲೂ ಕೂಡ ಸಾಕಷ್ಟು ಚರ್ಚೆಗಳಾಯ್ತು. ಏನೇ ಚರ್ಚೆ ಮಾಡಿದ್ರು ಇದು ಬಗೆಹರಿಯಲ್ಲ ಅನ್ನುವಂಥ ಹಂತದಲ್ಲೇ ಅವತ್ತಿಗೂ ಇದೆ, ಇವತ್ತಿಗೂ ಇದೆ, ಮುಂದೆ ಹೇಗೆ ಅನ್ನೋದು ಗೊತ್ತಿಲ್ಲ. ಈಗ ಎರಡು ಪ್ರಶ್ನೆ ನನಗೆ ಅನ್ಸಿದ್ದು, ಒಂದು, veerakaputra shrinivas ಅವರು ಪ್ಲಾನ್ ಬಿ ರೆಡಿ ಇದೆ, ಸುದೀಪ್ ಅವರೇ ಅದನ್ನ ಅನೌನ್ಸ್ ಮಾಡ್ತಾರೆ ಅನ್ನುವಂಥದ್ದು. ಅದೇನು ಅನ್ನುವ ಅನ್ನುವಂತಹ ಮಾಹಿತಿಯನ್ನ ಕೇಳಿದಾಗ ಅವರು ಅವತ್ತು ಹೇಳಿಲ್ಲ. ಆದ್ರೆ ಈಗ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಅವರೊಂದು ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ಎರಡು ಸುದ್ದಿಗೋಷ್ಠಿಗಳು ಇಲ್ಲಿ ಆಗಿದೆ. ಒಂದು ಕಡೆ veerakaputra shrinivas ಅವರು ಸುದ್ದಿಗೋಷ್ಠಿ ಮಾಡಿದ್ದಾರೆ, ಮತ್ತೊಂದು ಕಡೆ k manju ಅವರು ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ಇಬ್ಬರೂ ಹೇಳಿರುವಂತಹ ಮಾಹಿತಿಯನ್ನ ಕೇಳಿದಾಗ vishnuvardhan ಅಭಿಮಾನಿಗಳಿಗೆ ಒಂದು ಕಡೆ ಸಂತಸ, ಮತ್ತೊಂದು ಕಡೆ ಬೇಸರವೂ ಆಗಬಹುದು. kiccha sudeep ಅವರು vishnuvardhan ಅವರ ಸ್ಮಾರಕ ನಿರ್ಮಾಣಕ್ಕೆ ಜಮೀನನ್ನ ಕೊಡಿಸ್ಲಿಕ್ಕೆ ಮುಂದಾಗಿದ್ದಾರೆ. ಅವರೇ ಅದನ್ನ ಪರ್ಚೇಸ್ ಮಾಡಿ ಅಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು. ಅಭಿಮಾನ್ ಸ್ಟುಡಿಯೋದ ಸರಿಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ ಸುತ್ತಮುತ್ತ ಪ್ರಮೈಸಸ್ ಅಲ್ಲಿ ಕೆ ಆರ್ ಪುರಂ ವ್ಯಾಪ್ತಿಯಲ್ಲಿ ಒಂದು ಅರ್ಧ ಎಕರೆ ಜಮೀನನ್ನ ಖರೀದಿ ಮಾಡೋದಕ್ಕೆ ಈಗ ಆಲ್ರೆಡಿ ಸುದೀಪ್ ಅವರು ಮುಂದೆ ಬಂದಿದ್ದಾರೆ ಅನ್ನುವಂಥದ್ದು, ನಿರ್ಧಾರ ಮಾಡಿದ್ದಾರೆ ಅನ್ನುವಂಥದ್ದು. ಅದನ್ನೇ ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರಾದಂತಹ veerakaputra shrinivas ಅಧಿಕೃತವಾಗಿ ಅನೌನ್ಸ್ ಮಾಡಿದ್ದಾರೆ. ಆ ಅರ್ಧ ಎಕರೆ ಜಮೀನನ್ನ ಅವರು ಕೊಡಿಸ್ತಾರೆ. ಎಲ್ಲರೂ ಸೇರಿ, vishnuvardhan ಅವರ ಅಭಿಮಾನಿಗಳು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟವರು ಇರ್ಬೋದು, ಎಲ್ಲರೂ ಕೂಡ ಸೇರಿ ಅಲ್ಲಿ ಆ ಒಂದು ಸ್ಮಾರಕವನ್ನ ನಿರ್ಮಾಣ ಮಾಡುವ ಮೂಲಕ ಬೆಂಗಳೂರಿನಲ್ಲೇ ಆಗಬೇಕು ಅನ್ನುವಂತಹ ಒಂದು ಇಚ್ಛೆ ಏನಿತ್ತು, ಆಸೆ ಏನಿತ್ತು, ಕನಸು ಏನಿತ್ತು ಅದನ್ನು ಈಡೇರಿಸಿಕೊಳ್ಳುವಂತಹ ಸಂದರ್ಭ ಬಂದಿದೆ. ಇನ್ನೊಂದು ಕಡೆ k manju ಅವರು ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಅಲ್ಲಿ ಈ ಸ್ಮಾರಕದ ವಿಚಾರವಾಗಿ ಬಹಳಷ್ಟು ಮಾತನಾಡಿದ್ರು. ಅಂದ್ರೆ ನಾನು ಈ ಈ ಸಂಬಂಧ ಹದಿನಾರು ವರ್ಷಗಳಿಂದ ಕೂಡ ಅವರ ಕುಟುಂಬದ ಬಳಿ ಸಾಕಷ್ಟು ಚರ್ಚೆ ಮಾಡಿದ್ದೀನಿ, ಆದ್ರೆ ಅದು ಯಾವುದಕ್ಕೂ ಅವ್ರು ಒಪ್ಲಿಲ್ಲ ಅನ್ನುವಂಥದ್ದು. ಈಗ ನಾನು ಕಾರ್ತಿಕ್ ಜೊತೆ, ಅಂದ್ರೆ ಬಾಲಣ್ಣ ಅವರ ಮೊಮ್ಮಗ ಕಾರ್ತಿಕ್ ಜೊತೆ ಮಾತನಾಡಿದ್ದೇನೆ, ಇದನ್ನ ಸರಿ ಮಾಡುವಂತಹ ಪ್ರಯತ್ನದಲ್ಲಿದ್ದೇವೆ, ಆತನು ಕೂಡ ಪಾಸಿಟಿವ್ ಆಗಿ ನಮಗೆ ರೆಸ್ಪಾಂಡ್ ಮಾಡಿದ್ದಾರೆ ಅನ್ನುವಂತಹ ಮಾತನ್ನ k manju ಅವರು ಹೇಳಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಈ ಸಮಸ್ಯೆ ಏನಿತ್ತು, ವಿವಾದ ಏನಿತ್ತು, ಅದು ಬಗೆಹರಿದು ಅಲ್ಲೂ ಕೂಡ ಒಂದು ಸಣ್ಣ ಸ್ಮಾರಕ ತಲೆ ಎತ್ತುವಂತಹ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಾಗಿಲ್ಲ. ಯಾಕಂದ್ರೆ veerakaputra shrinivas ಅವರು ಕೂಡ ಮತ್ತೊಂದು ಕಡೆ ಹೇಳಿದ್ದಾರೆ, ಸುದೀಪ್ ಅವರು ಹೇಳಿರುವಂತೆ ಅವರು ಒಂದು ಜಮೀನನ್ನ ಕೊಡ್ತಾರೆ, ಅಲ್ಲಿ ಎಲ್ಲರೂ ಸೇರಿ ನಾವು ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡ್ತೀವಿ. ಹಾಗಂದ ಮಾತ್ರಕ್ಕೆ ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕದ ವಿಚಾರ ಏನಿತ್ತು ಅದನ್ನ ನಾವು ಇಲ್ಲಿಗೆ ಬಿಡೋದಿಲ್ಲ, ಕಾನೂನಿನ ಹೋರಾಟವನ್ನ ಮಾಡ್ತೀವಿ ಅನ್ನುವಂಥದ್ದು. ಮತ್ತೊಂದು ಕಡೆ k manju ಅವರ ಜೊತೆ ಲಾಯರ್ ಅಂದ್ರೆ ಅಡ್ವೊಕೇಟ್ ಅರುಣ್ ಅವರು ಕೂಡ ಇದ್ರು. ಅವರು ಹೇಳಿದ್ರು ಇದಕ್ಕೆ ಸಾಕಷ್ಟು ಹೋರಾಟವನ್ನ ಮಾಡಿದೀವಿ, ಕಾನೂನಾತ್ಮಕವಾಗಿ ಎಲ್ಲವನ್ನೂ ಕೂಡ ನಾವು ಹೋರಾಟವನ್ನ ಮಾಡಿದೀವಿ, ಈಗಲೂ ಕೂಡ ಅದನ್ನ ನಿಲ್ಸೋದಿಲ್ಲ, ನಾವು ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಹೋಗೋದಕ್ಕೆ ರೆಡಿ ಇದ್ದೀವಿ ಅನ್ನುವಂಥದ್ದು. ಅಂದ್ರೆ ಅಭಿಮಾನ್ ಸ್ಟುಡಿಯೋದಲ್ಲೇ ಒಂದು ಸ್ಮಾರಕ ಆಗ್ಬೇಕು ಅನ್ನುವಂತಹ ಹೋರಾಟ ನಿಂತಿಲ್ಲ, ಮುಂದೆ ಕೂಡ ನಿಲ್ಲೋದಿಲ್ಲ ಅನ್ನೋದನ್ನ ಅಡ್ವೊಕೇಟ್ ಅರುಣ್ ಅವರು ಕೂಡ ಹೇಳಿದ್ದಾರೆ, ನಿರ್ಮಾಪಕ k manju ಅವರು ಕೂಡ ಹೇಳಿದ್ದಾರೆ, ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾದಂತಹ veerakaputra shrinivas ಅವರು ಕೂಡ ಹೇಳಿದ್ದಾರೆ. ಅದು ಅಂತಿಮವಾಗಿ ಏನಾಗತ್ತೆ, ತಾರ್ಕಿಕ ಅಂತ್ಯಕ್ಕೆ ಬರುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಬಂದ ನಂತರ ಅಲ್ಲಿ ಏನಾದ್ರೂ ಸ್ಮಾರಕ ಆದ್ರೆ ಬಹುಶಃ ಅದು ಒಂದು ಹಿಸ್ಟ್ರಿ ಆಗುತ್ತೆ. ಯಾಕಂದ್ರೆ ಮೈಸೂರಿನಲ್ಲಿ ಈಗ ಆಲ್ರೆಡಿ ಒಂದು ದೊಡ್ಡ ಸ್ಮಾರಕ ಆಗಿದೆ, ಸರ್ಕಾರವೇ ನಿರ್ಮಿಸಿರುವಂತದ್ದು, ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಭವ್ಯವಾದಂತಹ ಸ್ಮಾರಕ. ಸುದೀಪ್ ಅವರಿಗೆ ಏನ್ ಜಮೀನನ್ನು ಖರೀದಿ ಮಾಡ್ತಾರೆ, ಅಲ್ಲೊಂದು ಸ್ಮಾರಕ ಆಗುತ್ತೆ. ಅಭಿಮಾನ್ ಸ್ಟುಡಿಯೋದ ಎಲ್ಲ ವಿವಾದಗಳು ಬಗೆಹರಿದು, ಕಾನೂನಾತ್ಮಕವಾಗಿ ಎಲ್ಲ ಬಗೆಹರಿದು ಅವ್ರ ಕುಟುಂಬ ಒಪ್ಪಿದ್ದೆ ಆದ್ರೆ ಅಲ್ಲೊಂದು ಸಣ್ಣ ದೇವಸ್ಥಾನ ಏನಾದ್ರೂ ತಲೆ ಎತ್ತಿದ್ರೆ ಬಹುಶಃ vishnuvardhan ಅವರಿಗೆ ಸ್ಮಾರಕದ ವಿಚಾರದಲ್ಲಿಯೇ ಅನ್ಯಾಯ ಆಗಿತ್ತು ಅಂತ ನಾವೇನ್ ಮಾತಾಡ್ತಿದ್ವಿ, ಮುಂದಿನ ದಿನಗಳಲ್ಲಿ ಅವರಿಗೆ ಮೂರು ಸ್ಮಾರಕ ಆದಂತಹ ಹಿಸ್ಟ್ರಿ ಕೂಡ, ಇತಿಹಾಸ ಕೂಡ ಆಗುವಂತಹ ಸಾಧ್ಯತೆ. ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತನೇ ತಾರೀಕು vishnuvardhan ಅವರು ಅಕಾಲಿಕವಾಗಿ ಸಾವನ್ನಪ್ತಾರೆ ಹೃದಯಾಘಾತದಿಂದ. ಅದಕ್ಕೆ ನಾನು ಕೂಡ, ನಾನು ಒಬ್ಬ ಪತ್ರಕರ್ತನಾಗಿ, ವರದಿಗಾರನಾಗಿ ಸಾಕ್ಷೀಭೂತ. ಆ ಘಟನೆಯನ್ನ ಒಂದು ಸಲ ನಾವು ನೆನೆಸ್ಕೋಬೇಕು ಅಂತ ಹೇಳಿದ್ರೆ, ಡಿಸೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಒಂಬತ್ತರಂದು ಕರ್ನಾಟಕ ಸಂಗೀತ ಲೋಕದ ದಿಗ್ಗಜ ಸಿ ಅಶ್ವಥ್ ಅವರು ನಿಧನರಾಗಿರ್ತಾರೆ. ನಾವೆಲ್ಲರೂ ಕೂಡ ಅವರ ಅಂತಿಮ ಯಾತ್ರೆಯಲ್ಲಿ ಭಾಗಿಯಾಗ್ತೀವಿ. ಸರಿಸುಮಾರು ಮಧ್ಯರಾತ್ರಿ ಒಂದು ಒಂದೂವರೆ ಗಂಟೆಯವರೆಗೂ ಈ ಎಲ್ಲ ಅಂತಿಮ ವಿಧಾನ ವಿಧಿವಿಧಾನಗಳನ್ನ ಮುಗಿಸ್ಕೊಂಡು ಮನೆಗೆ ಹೋಗಿ ಮಲಗಿರ್ತೀವಿ.
ಕೇವಲ ಮೂರ್ನಾಲ್ಕು ಗಂಟೆಯ ಅಂತರದಲ್ಲಿ ಮತ್ತೊಂದು ಆಘಾತಕಾರಿ ಸುದ್ದಿ ಬರುತ್ತೆ. ಬೆಳಗಿನ ಜಾವ ಒಂದು ಮೂರು ಮೂರುವರೆಗೆ ಕಾಲ್ ಬರೋಕ್ ಶುರುವಾಗತ್ತೆ. ನಾನು ಸುವರ್ಣ ನ್ಯೂಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಂದರ್ಭ, ನನಗೆ ಆಫೀಸ್ನಿಂದ ಅನೇಕರು ಕರೆ ಮಾಡಿದ್ರು, ಸುದ್ದಿ ಇದೇ ರೀತಿ ಬರ್ತಿದೆ ಬರ್ತಿದೆ ಅನ್ನುವಂಥದ್ದು. ಆಗ ಪಬ್ಲಿಕ್ ಟಿವಿಯ Ranganna, H R Ranganath sir ನಮಗೆ ಪ್ರಧಾನ ಸಂಪಾದಕರಾಗಿ ಇದ್ರು. ಕರೆ ಬಂದಂತ ಸಂದರ್ಭದಲ್ಲಿ ನನಗೆ ಯಾರೋ ಒಬ್ರು ಕರೆ ಮಾಡಿದಾಗ ನಾನು ಏ ಇದು ಸುಳ್ಳು ಸುದ್ದಿ ಅನ್ನುವಂತಹ ಒಂದು ಮಾತನ್ನ ಹೇಳಿದೆ. ಯಾಕಂದ್ರೆ ಕಳೆದ ಅದಕ್ಕಿಂತ ಒಂದು ಮೂರ್ನಾಲ್ಕು ತಿಂಗಳು ಮೊದಲು ಕೂಡ ಅನೇಕ ಸಂದರ್ಭಗಳಲ್ಲಿ vishnuvardhan ಅವರು ಸಾವನ್ನಪ್ಪಿದ್ದಾರೆ, ಅಗಲಿದ್ದಾರೆ ಅನ್ನುವಂತಹ ಸುದ್ದಿಗಳು, ಗಾಳಿ ಸುದ್ದಿಗಳು ಬರ್ತಾನೆ ಇತ್ತು. ಹಾಗಾಗಿ ಇದು ಕೂಡ ಗಾಳಿ ಸುದ್ದಿಯ ಅನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ, ನಾನು ಕೂಡ ಹಾಗೆ ಅನ್ಕೊಂಡಿದ್ದೆ. ಆದ್ರೆ ನಾಲ್ಕು ಗಂಟೆಯ ಸುಮಾರಿಗೆ ಅದು ಖಚಿತ ಆಗತ್ತೆ. ನಾವೆಲ್ಲರೂ ನಾಲ್ಕುವರೆಗೆ ಆಫೀಸಲ್ಲಿ ಇದ್ವಿ. ಐದು ಗಂಟೆಗೆ vishnuvardhan ಅವರ ಜಯನಗರದ ನಿವಾಸಕ್ಕೆ ತೆರಳಿದ್ವಿ. ಅಷ್ಟರಲ್ಲಿ ಐದು ಐದು ಕಾಲ ಅಷ್ಟರಲ್ಲಿ vishnuvardhan ಅವರ ಪಾರ್ಥಿವ ಶರೀರವನ್ನ ಮೈಸೂರಿನಿಂದ ಬೆಂಗಳೂರಿಗೆ ತಂದ್ರು. ಅದು ಆ ಸಂದರ್ಭ ಇನ್ನೂ ಕೂಡ ಕಣ್ಣಿಗೆ ಕಟ್ಟಿದಂತಿದೆ. ಅಲ್ಲಿ ಏನೇನಾಯ್ತು ಯಾರಿಗೂ ಗೊತ್ತಿಲ್ಲ, ಏನಾಯ್ತು ಅನ್ನೋದೇ ಗೊತ್ತಿಲ್ಲ. ಚರ್ಚೆ ಅಂತೂ ಎಲ್ಲಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ತದನಂತರ ಯಾರೋ abhiman studio ಹೆಸರನ್ನ ಸೂಚಿಸಿದ್ದಾರೆ. ಇದು ಎಲ್ಲವೂ ಕಾಕತಾಳೀಯ, ಉದ್ದೇಶಪೂರ್ವಕವಾಗಿಯೇ ಯಾರೋ ವಿವಾದ ಮಾಡಬೇಕು ಅಂತ ಮಾಡಿದ್ದು ಅಲ್ಲ ಇದು. ಆ ಸಂದರ್ಭದಲ್ಲಿ ತಕ್ಷಣಕ್ಕೆ ಅವರು ನಿಧನರಾಗ್ತಾರೆ. ಏನೋ ಒಂದು ನಿರ್ಧಾರ ಮಾಡ್ಬೇಕಾಯ್ತು, ತಕ್ಷಣಕ್ಕೆ ಬಹಳ ಕಡಿಮೆ ಸಮಯದಲ್ಲಿ ಒಂದು ಸ್ಥಳವನ್ನ ನಿಗದಿ ಮಾಡ್ಬೇಕಾಗಿತ್ತು. ಹಾಗಾಗಿ ಒಂದು ಚರ್ಚೆ ಆಗುತ್ತೆ, abhiman studio ಹೆಸರು ಬರುತ್ತೆ. ಅದು ಅಂಬರೀಷ್ ಅವರಿಗೆ ಹೇಳಿದಾಗ ಅಂಬರೀಷ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ನಿಧನದ ನಂತರ ಚ ಚಿತ್ರರಂಗದ ಚುಕ್ಕಾಣಿಯನ್ನ ಹಿಡಿದವರು. ಯಾವುದೇ ದೊಡ್ಡ ದೊಡ್ಡ ನಿರ್ಧಾರಗಳಿರ್ಬೋದು, ಚಿತ್ರರಂಗದ ಯಾವುದೇ ಸಮಸ್ಯೆಗಳಿರ್ಬೋದು, ಅದನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಬಹಳ ಮುಂಚೂಣಿಯಲ್ಲಿ ನಿಂತು ಅದನ್ನ ಸಮರ್ಥವಾಗಿ ಎದುರಿಸಿದವರು. ವಿಶೇಷವಾಗಿ vishnuvardhan ಅವರ ಆಪ್ತ ಸ್ನೇಹಿತರು, ಕುಚುಕು ಗೆಳೆಯರವರಿಬ್ರು. ಅದಕ್ಕೆ ದಿಗ್ಗಜರು ಅನ್ನುವಂತಹ ಸಿನಿಮಾ ಕೂಡ ಬಂದಿತ್ತು. ಹಾಗಾಗಿ ಯಾರೋ abhiman studio ಅಂತ ಸಲಹೆ ಕೊಟ್ಟಾಗ ಅವರಿಗೆ ಸರಿ ಅನ್ನಿಸ್ತು. ತಕ್ಷಣಕ್ಕೆ abhiman studio ಅವರ ಪುತ್ರನ ಜೊತೆ ಮಾತನಾಡಿದ್ರು, ಬಾಲಣ್ಣ ಅವ್ರ ಮಗನ ಜೊತೆ ಮಾತನಾಡಿದ್ರು, ಫೈನಲ್ ಮಾಡಿದ್ರು, ಹಾಕಿದ್ರು. ಆದ್ರೆ ಈ ರೀತಿ ವಿವಾದ ಆಗುತ್ತೆ ಅಂತ ಬಹುಶಃ ಅಂಬರೀಷ್ ಅವ್ರಿಗೂ ಗೊತ್ತಿರ್ಲಿಲ್ಲ, ಅಂದಿನ ಸರ್ಕಾರಕ್ಕೂ ಗೊತ್ತಿರ್ಲಿಲ್ಲ, vishnuvardhan ಅವರ ಕುಟುಂಬಕ್ಕೂ ಗೊತ್ತಿರ್ಲಿಲ್ಲ, ಅಭಿಮಾನಿಗಳಿಗೂ ಗೊತ್ತಿರ್ಲಿಲ್ಲ, ಕನ್ನಡ ಚಿತ್ರರಂಗಕ್ಕೂ ಗೊತ್ತಿರ್ಲಿಲ್ಲ, ಯಾರಿಗೂ ಗೊತ್ತಿರ್ಲಿಲ್ಲ. ಆಗೋಯ್ತು, ಒಂದು ಅನಿರೀಕ್ಷಿತ ಆಕಸ್ಮಿಕವಾಗಿ ಆಗೋಯ್ತು. ಹದಿನಾರು ವರ್ಷಗಳ ಸುದೀರ್ಘವಾದಂತಹ ವಿವಾದ, ಕಾನೂನು ಹೋರಾಟ, ಕೊನೆಗೂ ಅಲ್ಲಿ ಆಗೋದೇ ಇಲ್ಲ ಅನ್ನುವಂತಹ ಹಂತಕ್ಕೆ ಆಗಸ್ಟ್ ಎಂಟನೇ ತಾರೀಕಿಗೆ ಏನ್ ಬಂತು ಸ ಸಮಾಧಿ ನೆಲಸಮ ಮಾಡಿದಾಗ ಮುಂದೇನು ಅನ್ನುವಂತಹ ಪ್ರಶ್ನೆ ಬಂದಾಗ ಈಗ ಸುದೀಪ್ ಅವರು ಮುಂದೆ ಬಂದಿದ್ದಾರೆ. ಅವರು ಮೊನ್ನೆ ನೆಲಸಮ ಸಮಾಧಿ ನೆಲಸಮ ಆದಂತಹ ಸಂದರ್ಭದಲ್ಲಿ ಬೇಸರವನ್ನ ತೋಡ್ಕೊಂಡಿದ್ರು. ಇನ್ನು ನಾವು ಹೋರಾಟ ಮಾಡಿದ್ದು ಸಾಕು, ಇನ್ನು ನಾವು ಇದಕ್ಕೆ ಏನು ಮಾಡಬೇಕೋ ಅದನ್ನ ಮಾಡ್ತೀವಿ ಅನ್ನುವಂತಹ ಮಾತನ್ನು ಕೂಡ ಅವರು ಅವತ್ತು ಕೂಡ ಹೇಳಿದ್ರು. ಅದರಂತೆ ಈಗ ಒಂದು ನಿರ್ಧಾರ ಆಗಿದೆ.
abhiman studio ಸಮೀಪದಲ್ಲಿಯೇ ಬೇರೊಂದು ಸ್ಥಳದಲ್ಲಿ vishnuvardhan ಅವರ ಸ್ಮಾರಕವನ್ನು ಕಟ್ಟುವಂತಹ ಕೆಲಸವನ್ನ ಚುಕ್ಕಾ ಅದರ ಕೆಲಸದ ಚುಕ್ಕಾಣಿಯನ್ನ ನಾಯಕತ್ವವನ್ನು ಸುದೀಪ್ ಅವರು ವಹಿಸಿಕೊಂಡಿದ್ದಾರೆ, ಜಮೀನನ್ನು ಕೊಡಿಸ್ತಿದ್ದಾರೆ. ಸೊ ಅಲ್ಲಿ ಸ್ಮಾರಕ ತಲೆ ಎತ್ತುತ್ತೆ. ಬೆಂಗಳೂರಿನಲ್ಲಿ ಒಂದು ಸ್ಮಾರಕ ಆಗ್ಬೇಕು ಅನ್ನುವಂತಹ ಅಭಿಮಾನಿಗಳ ಆಶಯ ಏನಿತ್ತು ಅದು ಕೂಡ ಈಡೇರ್ತಾ ಇದೆ. ಮೈಸೂರಿನಲ್ಲಿ ಒಂದು ಭವ್ಯವಾದಂತಹ ಸ್ಮಾರಕ ಇದೆ. ಸೊ ಅಲ್ಲಿಗೆ ಒಂದು ಮಟ್ಟಕ್ಕೆ ವಿವಾದ ಸುಖಾಂತ್ಯ ಆಗ್ತಾ ಇದೆ ಅನ್ನೋದು ಸಮಾಧಾನಕರ. ಅಂತಿಮ ಸಂಸ್ಕಾರ ಆದಂತಹ ಸ್ಥಳದಲ್ಲೇ ಆಗಬೇಕು ಅನ್ನುವಂಥ ಆಶೆ ಏನಿದೆ ಅದು ಈಡೇರುತ್ತಾ ಇಲ್ವಾ, ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ. ಇನ್ನಾದ್ರೂ ಯಾವುದೋ ಒಂದು ರೀತಿಯಲ್ಲಿ ಇದೊಂದು ತಾರ್ಕಿಕ ಅಂತ್ಯಕ್ಕೆ ಬರ್ತಾ ಇದೆಯಲ್ಲ ಅಂಥೇಳಿ ನಾವೆಲ್ಲರೂ ಇದಕ್ಕೆ ಸಮಾಧಾನ ಪಟ್ಕೊಳ್ತಾ ಒಂದು ಖುಷಿಯನ್ನ ಪಡ್ತಾ ಕನ್ನಡದ ಕಲಾವಿದರೆಲ್ಲರೂ ಕೂಡ ಡಾಕ್ಟರ್ ರಾಜ್ಕುಮಾರ್, vishnuvardhan, ಅಂಬರೀಷ್, ಶಂಕರ್ನಾಗ್ ಅವರಾದಿಯಾಗಿ ಚಿತ್ರರಂಗಕ್ಕೆ ಅಪಾರವಾದಂತಹ ಸೇವೆಯನ್ನ ಸಲ್ಲಿಸಿದಂತಹ ಎಲ್ಲ ಕಲಾವಿದರಿಗೂ ನಾವು ಗೌರವವನ್ನ ಸಲ್ಲಿಸ್ತಾ ಈ ಒಂದು ವಿವಾದ ತಾರ್ಕಿಕ ಅಂತ್ಯ ಆಗ್ತಾ ಇದೆ ಅನ್ನುವಂತಹ ಸಂತೋಷದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama ಈ ಒಂದು ಚಾನೆಲಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನೆಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು dailymadhyama ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.